ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದೇ ಹಿಟ್ಟಿನಿಂದ idli ದೋಸೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಹಂಗಿತ್ತಂದ್ರೆ ನೀವು ಅನ್ಬೋದು ಈ idli Dosa ಒಳಗೆ ಏನು ಸ್ಪೆಷಲ್ ಅದ ಅಂತ ಹೇಳಿ. ನಾನಿವತ್ತು ಅಕ್ಕಿ ಅಕ್ಕಿ ಹಿಟ್ಟು, idli ರವೆ ಅಥವಾ ನಾರ್ಮಲ್ದು ಉಪ್ಪಿಟ್ಟು ರವೆ ಯಾವುದನ್ನು ಬಳಸ್ತೇನೆ, ಮೊಸರು ಏನೋನ್ನ ಬಳಸ್ತೇನೆ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಇದನ್ನೊಂದು Protein rich Breakfast ಅಂತಲೂ ಕರಿಬೋದು. ಹಂಗಿತ್ತಂದ್ರೆ ಇದನ್ನ ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ ಬರ್ರಿ. ಈಗ ಒಂದು ಪಾತ್ರೆಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟೇ ಹೆಸರು ಬೇಳೆಯನ್ನು ತೊಗೊಂಡಿದ್ದೀನಿ. ಯಾವ ಬಟ್ಲೆ ಹೆಸರು ಬೇಳೆಯನ್ನು ತೊಗೊಂಡಿದ್ದೀನಿ ಅದರಲ್ಲೇ ಒಂದು ಬಟ್ಲಾಗಷ್ಟು ಉದ್ದಿನ ಬೇಳೆಯನ್ನು ತೊಗೊಂಡಿದ್ದೀನಿ. ದೊಡ್ಡ ಸ್ಪೂನ್ದಿಂದನೇ ಒಂದು ಸ್ಪೂನ್ ಆಗಷ್ಟು ಸಬ್ಬಕ್ಕಿ ಅಥವಾ ಸಾಬುದಾನಿಯನ್ನು ಹಾಕ್ತೀನಿ ರೀ. ಈಗ ಈ ಬೇಳೆ ಸಾಬುದಾನಿಯನ್ನು ತೊಳೆದು ಬಿಟ್ಟು ತೊಗೋತೀನಿ ನೋಡಿರಿ. ನೋಡಿ ನೋಡಿ ಈ ಬೇಳೆ ತೊಳೆದಿರುವ ನೀರನ್ನು ಗಿಡಗಳಿಗೆ ಹಾಕ್ರಿ. ನೋಡಿ, ನೀರನ್ನು ತೆಗೆದುಬಿಟ್ಟಿದ್ದೀನಿ. ಈಗ ಇದನ್ನು ನೀರನ್ನು ಹಾಕ್ತೀನಿ ರೀ. ಬೇಳೆಯ ನೆನೆಸ್ಬಿಟ್ಟು ತೊಗೋತೀನಿ ನಾನೀಗ. ನೋಡಿ, ಇದೊಂದು ಎರಡು ತಾಸು ಇವೆರಡು ಬೇಳೆ ಸಬ್ಬಕ್ಕಿ ನೆನಿಲಿ ರೀ. ನೋಡಿರಿ, ಎರಡು ತಾಸಾಗ್ಯದ ರೀ. ನೋಡಿ, ನಾನು ಒಂದು ಐದು ಗಂಟೆಗೆ ಅದು ಹಾಕಿದ್ದೆ, ಏಳು ಗಂಟೆಗೆ ಅದು ತೆಗೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದನ್ನು ಸಾಯಂಕಾಲನೇ ರುಬ್ಬಿ ಇಡ್ತಾ ಇದ್ದೀನಿ. ನಾನು ಇದನ್ನು ಬೆಳಗ್ಗೆ ಮಾಡಿ ತೋರಿಸ್ತೀನಿ ರೀ ನಿಮಗೆ. ನೋಡಿ, ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಈ ಸಣ್ಣ ರವೆ ಇರ್ತದಲ್ಲ ಆ ರೀತಿಯೇ ಇದನ್ನು ರುಬ್ಬಿಬಿಟ್ಟು ತೊಗೋಬೇಕ್ರಿ. ತುಂಬ ಫೈನ್ ಪೇಸ್ಟ್ ಥರ ಬೇಡ, ಸ್ವಲ್ಪ ರವೆ ಥರ ಇರಲಿ ರೀ. ನೋಡಿ, ಅದನ್ನು ನೀವೇನ ತರಿ ತರಿಯಾಗಿಯೇ ಗ್ರೈಂಡ್ ಮಾಡ್ಕೊರಿ. ಅಷ್ಟೆಲ್ಲ ನೀವು ರವೆ ಥರನೇ ಇರ್ಬೇಕು ನೋಡಿರಿ. ಈಗ ಇದನ್ನು ಗ್ರೈಂಡ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ. ಈಗ ಇದನ್ನು ಯಾವ ಬೆ ಈಗ ಇದನ್ನು ತಕ್ ಬೇರೆ ಪಾತ್ರೆಗೆ ಸಾರಿ ಇದನ್ನು ಬೇರೆ ಪಾತ್ರೆಗೆ ಹಾಕೋತಾ ಇದ್ದೀನಿ ರೀ. ಆ ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ಒಂದು ಮೂರ್ನಾಲ್ಕು ಸ್ಪೂನ್ ಆಗಷ್ಟು ನೀರನ್ನು ಹಾಕ್ಬಿಟ್ಟು ಹಾಕ್ತೀನಿ ರೀ ನಾನು ಇದನ್ನು. ನೋಡಿ, ಈಗ ಆ ನೀರನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ಹಿಟ್ಟು ಒಮ್ಮೆಲೆ ತುಂಬ ತೆಳುವನ್ನು ಮಾಡ್ಕೋಬೇಡ್ರಿ. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡೀನಿ ರೀ. ಇದಕ್ಕೆ ಉಪ್ಪು ಅದು ಏನೂ ಸೇರಿಸಲ್ಲ. ನಾನು ಇದನ್ನು ನಿಮಗೆ ಬೆಳಗ್ಗೆ ತೆಗೆದ್ಬಿಟ್ಟು ತೋರಿಸ್ತೀನಿ ನೋಡಿರಿ. ನೋಡಿರಿ, ಒಂದು ಎಂಟರಿಂದ ಹತ್ತು ಅವರ್ ಏನಾಗಬೇಕು ರೀ, ಇದು ಫರ್ಮೆಂಟೇಷನ್ ಆಗಬೇಕು. ನೋಡಿರಿ, ನಾನು ಬೆಳಗ್ಗೆ ತೆಗೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಫರ್ಮೆಂಟ್ ಆಗೈತೆ ನೋಡಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ನೋಡಿ, ಒಂದು ಚಿಟಿಕೆನೇ ಸೋಡಾ ಹಾಕ್ತಾ ಇದ್ದೀನಿ ರೀ. ನೀವು ಚಿಟಿಕೆ ಸೋಡಾ ಬೇಡ ಅಂದ್ರೆ ಸ್ಕಿಪ್ನು ಮಾಡ್ಬೋದು. ಒಂದು ಚಿಟಿಕೆ ಹಾಕೋದ್ರಿಂದ ಅದು ಏನಾಗ್ತದೆ ರೀ, ಚೆನ್ನಾಗಿ ಉಮ್ಗೊಯ್ದು ಬರ್ತದೆ ರೀ ಅದು. ನೋಡಿ, ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ನಾನು ನಿಮಗೆ ಫಸ್ಟ್ ಇಲ್ಲಿ ಇಡ್ಲಿಯನ್ನು ಹಾಕಿಬಿಟ್ಟು ತೋರಿಸ್ತೇನೆ ನೋಡಿರಿ. idli ಪ್ಲೇಟಿಗೆ ಆಲ್ರೆಡಿ ಎಣ್ಣೆಯನ್ನು ಹಚ್ಕೊಂಡಿದ್ದೀನಿ. ಪಾತ್ರೆಯಲ್ಲಿ ನೀರು ಹಾಕಿ ಕೈಲಕ್ಕೂ ಇಟ್ಟೇನಿ ರೀ. ಈಗ ಫಸ್ಟ್ idli ಹಾಕೊಂಡ್ರಿ. ನೋಡಿ, idli ರವೆ ಇಲ್ಲ, ಅಕ್ಕಿ ಇಲ್ಲ, ಅಕ್ಕಿ ಹಿಟ್ಟು ಇಲ್ಲ, ಯಾವುದನ್ನು ಬಳಸ್ತೇನೆ ನೋಡಿರಿ. ತುಂಬ ಚೆನ್ನಾಗಿ ಆ ಅಕ್ಕಿ ಇಡ್ಲಿಗಿಂತನೂ idli ಚೆನ್ನಾಗಿ ಬರ್ತಾವ್ರಿ. ನೋಡಿ, ಈಗ ಇದನ್ನ ಏನು ಮಾಡೋಣ್ರಿ, ಸ್ಟೀಮ್ ಮಾಡಿಬಿಟ್ಟು ತೊಗೊಂಡ್ರಿ. ಒಂದು ನೋಡಿ, ಮೀಡಿಯಮ್ ಫ್ಲೇಮ್ದಲ್ಲಿಟ್ಟು ಒಂದು ಐದು ನಿಮಿಷ ಸ್ಟೀಮ್ ಮಾಡ್ತೀನಿ ರೀ. ಈ ಸ್ಟೀಮಾಗಿ idli ರೆಡಿ ಆಗೋ ತನಕ ಏನು ಮಾಡ್ತೀನಿ ನಾನು ನಿಮ್ಗೊಂದು ದೋಸೆನೂ ಆಗಿ, ಕೆಲವ್ರಿಗೆ idli ಸೇರಲ್ಲ, ನೀವು ಈ ದೋಸೆನೂ ಮಾಡ್ಕೊಬೋದು ರೀ. ಅದು ಇದು ಸಾಫ್ಟ್ Dosa ಬರ್ತದೆ, ಇದು ಕ್ರಿಸ್ಪಿ Dosa ಬರಲ್ಲ. ನೋಡಿರಿ, ಇಲ್ಲಿ ನಾನು ನಾನ್ ಸ್ಟಿಕ್ ತವೆಯಲ್ಲಿ ಏನು ಮಾಡ್ಕೊಂಡಿಲ್ಲ, ಕಬ್ಬಿಣ ತವೆಯಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಆ ಕಬ್ಬಿಣ ತವೆಯಲ್ಲೇ ತುಂಬ ಸುಲಭವಾಗಿಯೇ ನೀವಿಲ್ಲಿ ದೋಸೆನೂ ಹಾಕೋಬೋದು.
ನೋಡಿ, ನೀವು ಬಿಸಿ ಬಿಸಿ ತಿಂದರೆ ಸ್ವಲ್ಪ ಗರಿ ಗರಿ ಆಗಿರ್ತಾವೆ ರೀ, ಬಟ್ ಆರದ ಮೇಲೆ ಏನಾಗ್ತವೆ, ಇವು ಸಾಫ್ಟ್ ಆಗ್ತಾವೆ. ಅಥವಾ ಚಿಕ್ಕ ಚಿಕ್ಕ ಸೆಟ್ Dosa ಥರನೂ ಹಾಕೋಬೋದು ನೋಡ್ರಿ. ನೋಡಿ, ಈಗ idli ಸ್ಟೀಮ್ ಆಗಿರ್ತಾವೆ ರೀ. ಈಗ ನಾನು ನೋಡಿ Dosa ಕಲರ್ನು ತುಂಬಾ ಚೆನ್ನಾಗಿ ಬಂದಾರೆ. ಈ ಗ್ಯಾಸನ್ನು ಆಫ್ ಮಾಡಿದ್ದೀನಿ, ಇಡ್ಲಿನೂ ಸ್ಟೀಮ್ ಆಗ್ಯಾವ ನೋಡ್ರಿ. ಈಗ ಒಂದು ಸ್ವಲ್ಪ ಆರ್ಲಿ ರೀ, ನಾನು ಇದನ್ನು ತೆಗೆದ್ಬಿಟ್ಟನು ತೋರಿಸ್ತೀನಿ ನೋಡ್ರಿ. ಇದನ್ನು idli ರವೆ ಹಾಕಿನೇ idli ಮಾಡೋದೇನೋ ಅನ್ಸಕತ್ತದ ನೋಡ್ರಿ, ಅಷ್ಟು ಚೆನ್ನಾಗಿ ಬಂದಾವ idli. ನಾನು ನಿಮಗೆ ತೆಗೆದ್ಬಿಟ್ಟು ಅದಕ್ಕೆ ನಾನು ಹೇಳ್ತೀನಿ, ಫೈನ್ ಪೇಸ್ಟ್ ಥರ ಬೇಡ, ಒಂದು ಸ್ವಲ್ಪ ಸಣ್ಣ ರವೆ ಥರ ನೀವೇನು ಮಾಡಿರಿ ಇದನ್ನು ರುಬ್ಬಿ ಬಿಟ್ಟು ತಗೋರಿ. ನೋಡಿ ಎಷ್ಟು ಸಾಫ್ಟಾಗಿ idli ಬಂದ. ನಾನು ಸೊ ಚಿಟಿಕೆ ಸೋಡಾ ಹಾಕಿದ್ದೀನಿ. ನಿಮಗೆ ಸೋಡಾ ಬೇಡ ಅಂದ್ರೆ ನೀವು ಇದನ್ನು ಸೋಡಾನು ಸ್ಕಿಪ್ ಮಾಡ್ಬೋದು ನೋಡ್ರಿ. ಎಷ್ಟು ಚೆನ್ನಾಗಿ ಬಂದಾವ ನೋಡ್ರಿ. ಎಲ್ಲ ಇಡ್ಲಿನೂ ತಕ್ಕೋತೀನಿ ನೋಡ್ರಿ ನಾನು. ನೋಡಿ, ಆ idli ರವೆ ಅಥವಾ ಅಕ್ಕಿ ಬಳಸಿ ಮಾಡಿರುವ ಇಡ್ಲಿಗಿಂತನೂ ಟೇಸ್ಟ್ ತುಂಬಾ ಚೆನ್ನಾಗದ್ರಿ ಮತ್ತು ತುಂಬ Protein rich Breakfast ಅಂತಲೂ ಕರಿಬೋದು. ಈ ರೀತಿ ಹೆಲ್ದಿಯಾಗಿ ಮಾಡಿ ನೀವು ಮಕ್ಕಳಿಗೆ ಬಾಕ್ಸಿಗಾದರೂ ಹಾಕ್ಕೊಡ್ರಿ. ನೋಡಿ ಎಷ್ಟು ಚೆನ್ನಾಗಿ ಬಂದವ್ರಿ. ನಾನೀಗ ಇದನ್ನು ಪ್ಲೇಟಿಗೆ ಹಾಕೋತೇನೆ ನೋಡಿರಿ. ನೋಡಿ ಎಷ್ಟು ಚೆನ್ನಾಗಿ ಬಂದ ನೋಡ್ರಿ. ನಾನು ಅದಕ್ಕೇನೆ ಹೇಳ್ತೀನಿ, ಸಣ್ಣ ರವೆ ಥರ ರುಬ್ಕೊರಿ ನೀವು ಇದನ್ನು. Idli ಸ್ಟ್ರಕ್ಚರು ನೋಡ್ರಿ ಎಷ್ಟು ಚೆನ್ನಾಗಿ ಬಂದದ. ನಾನು ಇವತ್ತು ಸಾಂಬಾರನ್ನು ಮಾಡ್ಕೊಂಡಿದ್ದೀನಿ ನೋಡಿ. ನಾನು ನಿಮಗೆ ಸಮೀಪದಿಂದ ನಾನು ದೋಸೆನ ಒಂದೊಂದು ಹಾಕ್ಕೊಂಡಿದ್ದೀನಲ್ಲ, ಅದು ದೋಸೆನ ತೊಗೋತೀನಿ. ಕೆಲವರಿಗೆ idli ಇಷ್ಟ, Dosa ಇಷ್ಟ, ಸಾರಿ Dosa ಇಷ್ಟ. ನಿಮಗೆ ಯಾವ್ದು ಇಷ್ಟ ನೀವು ಅದನ್ನು ಮಾಡ್ಕೊರಿ. ನೋಡಿ ಸಮೀಪದಿಂದನೂ ತೋರಿಸ್ತಾ ಇದ್ದೀನಿ. Dosa ಕಲರ್ನು ತುಂಬಾ ಚೆನ್ನಾಗಿ ಬಂದ, ಆದರೆ ಇದು ಸಾಫ್ಟ್ Dosa ಬರ್ತಾವ್ರಿ. ಇಡ್ಲಿಯನ್ನು ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡ್ರಿ. ನೋಡಿ ಎಷ್ಟು ಚೆನ್ನಾಗಿ ತುಂಬ ಸಾಫ್ಟ್ ಆಗಿರುವಂಥ idli ರೆಡಿ ಆಗ್ಯಾವ ನೋಡ್ರಿ. ನೋಡಿ ಈ Idli recipe ಅಂತಲೂ ನೀವು ಖಂಡ್ ಈ ಇಡ್ಲಿ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿರಿ. ತುಂಬ ಟೇಸ್ಟಿ ಮತ್ತು ಹೆಲ್ದಿಯಾಗಿರುವಂಥ idli ರೀ. ನೋಡಿ ಇವತ್ತು ಯಾವುದನ್ನು ಬಳಸ್ತೇನೆ, ಚೆನ್ನಾಗಿ ಪ್ರೋಟೀನ್ ಇಡ್ಲಿಯನ್ನು ಮಾಡಿ ತೋರಿಸ್ತಿದ್ದೀನಿ. ಸಾಂಬಾರು ಜೊತೆನೂ ತಿನ್ಬೋದು, ಕಾಯಿ ಚಟ್ನಿ ಜೊತೆ, ಈರುಳ್ಳಿ ಟೊಮೆಟೊ ಜೊತೆ, ನೀವು ಯಾವುದ್ರ ಜೊತೆ ಆದ್ರೂ ಸರ್ವ್ ಮಾಡ್ಬೋದು. ಈ Idli recipe ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ತಿಳಿಸ್ರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.